ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ವಿಶೇಷವಾಗಿ ಮನ ಇಚ್ಛೆ ವಶ ಆಗಬೇಕು, ಮನಸ್ಸಿನ ಒಂದು ಹಿತವಾಗಿರ್ತಕ್ಕಂಥ ವ್ಯವಸ್ಥೆಗಳು ನಿಮ್ಮ ವಶದಲ್ಲಿ ಮೂಡಬೇಕು. ಆ ವಶ ನಿಮ್ಮ ಜೀವನದಲ್ಲಿ ಅದ್ಭುತವಾಗಿ ಬಲಗಾಲಿಟ್ಟು ಒಳಗಡೆ ಬರಬೇಕು. ನೀವು ಅಂದ್ಕೊಂಡಂತಹ ವಿಚಾರ, ಕಾರ್ಯ, ಕೆಲಸ, ಮನೆ, ವಿಷಯ ಏನೇ ಇರಲಿ, ನಿಮ್ಮ ಯಶಸ್ಸಿಗೆ ವಶೀಕರಣ ಅಥವಾ ವಶ ಎಂಬತಕ್ಕಂಥದ್ದು ಬಹಳ ಬೇಕಾಗಿರ್ತಕ್ಕಂಥ ಅಂಶ. ಮಕ್ಕಳಿಗೆ ದೊಡ್ಡ ಮಟ್ಟದಲ್ಲಿ ಎಜುಕೇಷನ್ ಮಾಡಿ ದೊಡ್ಡದಾದಂಥ ರ್ಯಾಂಕ್ ಪಡಿಬೇಕಂತಕ್ಕಂಥದ್ದು ಬಯಕೆ. ಅದೇ ಯುವಕರಿಗೆ ಪ್ರೀತಿ ಪ್ರೇಮ. ಅದೇ ಕೆಲವೊಬ್ಬರಿಗೆ ಇಂಥದ್ದೇ ಇಷ್ಟಪಟ್ಟಿದ್ದು ಮದುವೆ ಆಗಬೇಕಂತಕ್ಕಂಥದ್ದು. ಮದುವೆ ಆಗಿರೋರಿಗೆ ಗಂಡ ನನ್ನ ಮಾತು ಕೇಳಬೇಕು, ಹೆಂಡತಿ ನನ್ನ ಮಾತು ಕೇಳಬೇಕು. ಮುಂದೆ ಮುಂದೆ ಬೇರೆ ಬೇರೆ ರೀತಿಯಾದಂಥ ಸಂಬಂಧ ಬಂಧನ ಬೇರೆ ವಿಷಯ. ಕೆಲಸ ಕಾರ್ಯದಲ್ಲಿ ಪ್ರಮೋಷನ್ ಆಗಬೇಕು. ಅದೇ ರೀತಿಯಾಗಿ ವಯಸ್ಸಾದ ಇದ್ದಂಗೆ ಮಕ್ಕಳು ನನ್ನ ಮಾತು ಕೇಳಬೇಕು, ಚೆನ್ನಾಗಿರ್ಬೇಕು ಜೀವನ, ಹಣ ಬರಬೇಕು, ಸಾಲ ತೀರಬೇಕು, ಸಾಲ ಕೊಡಬೇಕು. ಈ ರೀತಿಯಾಗಿ ಹಣವಶ, ಜನವಶ, ಧನವಶ, ಮನವಶ ಯಾವುದೇ ಇರಲಿ, ಸಾವಿರಾರು ರೀತಿಯಾಗಿರ್ತಕ್ಕಂಥ ಆಕರ್ಷಣೆಯ ವಿಧಾನಗಳಿದ್ದಾವೆ. ಆಕರ್ಷಣ ಬಲಚಕ್ರದಲ್ಲಿ ವಶೀಕರಣ ಎಂಬತಕ್ಕಂಥದ್ದು, ವಶ ಎಂಬತಕ್ಕಂಥದ್ದು ಒಂದು ವಿಧಾನ. ಎಲ್ಲಿ ಮನುಷ್ಯನಿಗೆ ಆಸೆ ಹುಟ್ಟುತ್ತೆ, ಎಲ್ಲಿ ಮನುಷ್ಯನಿಗೆ ಅದೊಂದು ಪ್ರಭೆ ಬೆಳಗುತ್ತೆ, ಏನೋ ಒಂದು ಪಡಿಬೇಕೆಂಬತಕ್ಕಂಥದ್ದು, ಅಲ್ಲಿ ಅವನಲ್ಲಿ ಒಂದು ಬರುತ್ತೆ. ಆ ಸಾಮ ಸರ್ವೇ ಸಾಮಾನ್ಯವಾಗಿ ಒಂದು ಬಯಕೆ ಮೂಡುತ್ತೆ. ಬಯಕೆ ಮೂಡುವುದು ಕನಸನ್ನೇ ಕಾಣು. ಅಂದರೆ ಆ ಒಂದು ಬಯಕೆ ಬರ್ತಕ್ಕಂಥದ್ದೇ ಒಂದು ಕನಸನ್ನೇ ಪಡಿಬೇಕೆಂಬತಕ್ಕಂಥದ್ದು. ಆ ಬಯಕೆಯ ಸ್ವರೂಪದಲ್ಲಿ ಆ ಹಾದಿಗೆ ಹೋದಾಗ ಸರ್ವಥ ಅವನ ವಶದಲ್ಲಿ ಬರುತ್ತೆ. ಅದಕ್ಕೆ ಅವನು ಸಾಕಷ್ಟು ಕಳ್ಕೊಳ್ಬೇಕು, ಸಾಕಷ್ಟು ಕಸರತ್ತು ಮಾಡಬೇಕು. ಹಾಗೆ ಅದನ್ನು ಸಂಪೂರ್ಣವಾಗಿ ತನ್ನದಾಗಿಸ್ಕೊಳ್ಬೇಕಂತಂದರೆ ಅದಕ್ಕೆ ಬೇಕಾದಂತಹ ಪೂರ್ವಪರವಾದಂಥ ತಯಾರಿಗಳನ್ನು ನಡೆಸಬೇಕು ಅವನು. ಆಗಲೇ ಅವನು ಇಷ್ಟಪಟ್ಟಿದ್ದು ಸಿಗೋದು, ವಶ ಪಡ್ಕೊಳ್ಳೋದು, ಸಿಗುವಂತಾಗೋದು. ಅದೇ ರೀತಿಯಾಗಿ ಇಷ್ಟೆಲ್ಲ ಶ್ರಮ, ಪ್ರಯತ್ನ, ವಿಷಯಗಳಿದ್ದರೂ ಕೂಡ ಕೆಲವೊಮ್ಮೆ ನಿಮ್ಮ ಪ್ರಯತ್ನ ವ್ಯರ್ಥವಾಗ್ಬೋದು. ಎಲ್ಲೋ ಒಂದು ಕಡೆ ಅದೃಷ್ಟ ಮರೀಚಿಕೆ ಆಗ್ಬೋದು, ಮನಸ್ಸು ವಿಕಲ್ಪ ಆಗ್ಬೋದು, ಸ್ಥಿತಿಗಳು ಸ್ಥಿತ್ಯಂತರ ಆಗ್ಬೋದು. ನಾವು ನೋಡುವಂತಹ ದೃಷ್ಟಿಕೋನದವರೆಗೆ ಸಹ ಪ್ರಯತ್ನ ಮಾಡ್ಬೋದು. ಅದಕ್ಕಿಂತ ಮುಂದೆ ಏನು ಅಲ್ಲೇನೂ ಇಲ್ಲ ಅನ್ನೋ ಹಾಗಿಲ್ಲ, ಇದೆ. ಆದರೆ ಅದು ದೈವತ್ವ. ಆ ದೈವದ ಮೇಲೆ ನಾವು ಭಾರ ಹಾಕಬೇಕಾಗುತ್ತೆ, ಅಥವಾ ಕೆಲವೊಂದು ತಂತ್ರಗಳ ಮೇಲೆ ಭಾರ ಹಾಕಬೇಕಾಗ್ತದೆ, ಕೆಲವೊಂದು ಅನುಷ್ಠಾನಗಳ ಮೇಲೆ ಭಾರ ಹಾಕಬೇಕಾಗುತ್ತದೆ. ಅಥವಾ ನಮ್ಮ ಗ್ರಹಚಾರ ಬಾಧೆ ಅಥವಾ ಹಣೆ ಬರಹ ಎಂಬುದಾಗಿ ನಾವು ಸುಮ್ಮನೆ ಕೂತ್ಕೋತೀವಿ, ಅದು ಬೇರೆ ವಿಷಯ. ನಿಮ್ಮ ಇಷ್ಟಪಟ್ಟಿರ್ತಕ್ಕಂತಹ ವಿಷಯವನ್ನು, ಮನಸ್ಸಿಗೆ ಇಚ್ಛೆ ಇರ್ತಕ್ಕಂಥ ವಿಷಯವನ್ನು, ಅದು ಪ್ರೀತಿ, ಪ್ರೇಮ, ಮದುವೆ, ದಾಂಪತ್ಯ ಜೀವನ, ಕೆಲಸ ಕಾರ್ಯ, ಮಕ್ಕಳು ಏನೇ ಇರಲಿ, ಅದು ನಿಮ್ಮ ವಶಕ್ಕೆ ಬರಬೇಕು. ನಿಮ್ಮ ಇಚ್ಛೆಯಂತೆ ಅದು ವಶ ಆಗಬೇಕು. ಆ ಸ್ಥಿತಿ, ಆ ವಸ್ತುಸ್ಥಿತಿ ನಿಮ್ಮಲ್ಲಿ ಕ್ರೋಢೀಕರಿಸಬೇಕು. ಅದರಿಂದ ನಿಮಗೆ ಒಂದು ರೀತಿಯಲ್ಲಿ ಪಡೆದೆ ಎಂಬತಕ್ಕಂಥ ಧನ್ಯತಾ ಭಾವನೆ ಮೂಡಬೇಕಾದ್ರೆ ಈ ಒಂದು ತಂತ್ರ ಬಹಳಷ್ಟು ಪರಿಣಾಮಕಾರಿಯಾಗಿ ನಿಮಗೆ ಫಲಿತಾಂಶ ಕೊಡುತ್ತೆ ಎಂಬುದಾಗಿ ನಾವು ಹೇಳ್ಬೋದು. ಏನು ಅದು ತಂತ್ರ ನೋಡಿ, ಬಾಡಿ ಹೋಗಿರ್ತಕ್ಕಂಥ tulasi gida ಅಂದರೆ ಚೆನ್ನಾಗಿರ್ತಕ್ಕಂಥ tulasi gida ಅಲ್ಲ, ಎಲ್ಲಿ ಆ tulasi gida ಅವಶೇಷ ಹೋಗಿರುತ್ತೆ, ಬಾಡ್ ಹೋಗಿದೆ, ಅದು ನಿರ್ಜೀವ ಆಗಿದೆ ಆ tulasi gida, ಅದನ್ನು ತೆಗೆದುಕೊಂಡು ಅದರ ಬೇರನ್ನು ತಾವು ಚೆನ್ನಾಗಿ ಶುಚಿಗೊಳಿಸ್ಬೇಕು. ಆ ಶುಚಿಗೊಳಿಸಿದ್ದ ನಂತರ ಅದನ್ನು ಒಂದು ಕಲ್ಲಿಗೆ ಹಾಕಿ ಚೆನ್ನಾಗಿ ತೇಯ್ದಬೇಕು. ಅಂದರೆ ಒಂದು ಘರ್ಷಣಾ ರೀತಿಯಲ್ಲಿ ಉಜ್ಜಿದರೆ ಏನಾಗುತ್ತೆ, ಅದರ ಒಂದು ಏನು ಪೇಸ್ಟ್ ಥರ ನಿಮ್ಗೆ ಬರುತ್ತದೆ. ಅದರ ಜೊತೆಗೆ ಅರಿಶಿನ ಮತ್ತು ಕುಂಕುಮವನ್ನು ಮಿಶ್ರಣ ಮಾಡಬೇಕು. ಏನು ಈ ತುಳಸಿಯನ್ನು ಚೆನ್ನಾಗಿ ತೇದಿರತಕ್ಕಂಥದ್ದನ್ನು ತೆಗೆದುಕೊಂಡು ಅದರ ಜೊತೆಗೆ ಅರಿಶಿನ ಕುಂಕುಮವನ್ನು ತಾವು ಮಿಶ್ರಣ ಮಾಡಿ ಅದನ್ನು ತಮ್ಮ ಹಣೆಗೆ ಹಚ್ಕೊಳ್ಳುವಂಥ ಒಂದು ವ್ಯವಸ್ಥೆ. ಇದನ್ನೇ ನಾವು ಹರಿಚಂದನ ಎಂಬುದಾಗಿ ಹೇಳ್ತೇವೆ. ಈ ಹರಿಚಂದನವನ್ನು ಪ್ರತಿನಿತ್ಯ ತಾವು ಹಣೆಗೆ ಹಚ್ಕೊಳ್ಳೋದ್ರಿಂದ ನಿಮ್ಮ ಇಷ್ಟಪಟ್ಟಿರ್ತಕ್ಕಂಥ ಕಾರ್ಯ, ಮನಸ್ಸಿನ ಇಚ್ಛೆಯಂಥ ವಿಷಯಗಳು ನಿಮ್ಮ ವಶೀಭೂತವಾಗಿ ಬರುತ್ತೆ. ಅದು ನಿಮ್ಮಲ್ಲಿ ಒಂದು ಆಕರ್ಷಣಾ ಕಳೆಯನ್ನು ಸೃಷ್ಟಿ ಮಾಡ್ಬೋದು. ಅದು ನಿಮಗೆ ನಿಮ್ಮಲ್ಲಿರ್ತಕ್ಕಂಥ ದಾರಿದ್ರ್ಯವನ್ನು ಕಳಿಬೋದು. ನಿಮ್ಮ ಏನು ದಾರಿ ಇದೆ ಆ ದಾರಿಗೆ ಸರಾಗವಾಗಿ ತೆಗೆದುಕೊಂಡು ಹೋಗ್ಬೋದು. ನಿಮ್ಮಲ್ಲಿ ಅಂಥ ಒಂದು ಸ್ಥಾನ, ಬುದ್ಧಿವಂತಿಕೆ, ವ್ಯವಸ್ಥೆಗಳನ್ನು ತಂದುಕೊಡುವಂಥ ಒಂದು ರಹದಾರಿ ಆಗಿರ್ಬೋದು. ಎಲ್ಲಿ ಬಾಡ ಹೋಗಿರ್ತಕ್ಕಂಥದ್ದು ಅಥವಾ ನಿರ್ಜೀವವಾಗಿರ್ತಕ್ಕಂಥ tulasi ಗಿಡದ ಬೇರನ್ನು ಚೆನ್ನಾಗಿ ತೊಳೆದು ಅದನ್ನು ಈ ಕಲ್ಲಿಗೆ ತೇಯ್ದ ನಂತರ ಅದನ್ನು ಅರಿಶಿನ ಕುಂಕುಮ ಜೊತೆಗೆ ಮಿಶ್ರಣ ಮಾಡಿ ಹಚ್ಕೊಳ್ಳುವಂತಹ ಹರಿ ಏನು ಈ ಒಂದು ಚಂದನ ಇದೆ, ಹರಿಚಂದನ, ಇದನ್ನು ತಾವು ಪ್ರತಿನಿತ್ಯ ಹಚ್ಕೊಂಡೋಗಿ. ಅದು ನಿಮ್ಮ ಕೈಯಾರೆ ನೀವೇ ಮಾಡಬೇಕು, ನಾನು ಮತ್ತೊಬ್ಬರು ಇನ್ನೊಬ್ಬರು ಮಾಡೋದ್ರಿಂದ ಅಲ್ಲ. ಯಾರಿಗಾಗಬೇಕು ಅವರೇ ಮಾಡಬೇಕು. ಆ ಒಂದು ವ್ಯವಸ್ಥೆಯಲ್ಲಿ ಮಾಡಿ ಖಂಡಿತ ನಿಮ್ಮ ಮನ ಇಚ್ಛ ವಶ ಪ್ರಮಾಣದಲ್ಲಿ ನಡೆಯುತ್ತೆ. ಹಾಗೆ ನೀವು ಅಂದುಕೊಂಡಂತಹ ವಿಷಯದಲ್ಲಿ ನಿಮ್ಮ ವಶೀಭೂತವಾಗಿ ನಿಮ್ಮ ಹಿಂದೆ ಬರುತ್ತೆ. ನಿಮ್ಮಲ್ಲಿ ಒಂದು ಸ್ವರೂಪ ಬಹಳಷ್ಟು ಅನುಕೂಲಕರವಾಗಿ ತೆಗೆದುಕೊಂಡು ಹೋಗುತ್ತೆ. ಅಂತಹ ಫಲಿತಾಂಶ ಕೊಡ್ತಕ್ಕಂಥ, ಸಫಲತೆಯನ್ನು ಕೊಡ್ತಕ್ಕಂಥ, ಹಾಗೆ ಸರಳವಾಗಿರ್ತಕ್ಕಂಥ ಒಂದು ತಂತ್ರ ವಿಷಯವನ್ನು ನಾನು ತಿಳಿಸ್ತಾ ಇದ್ದೀನಿ. ತಾವು ಮಾಡಿ ನಿಮಗೆ ಬೇಕಾದ್ದನ್ನು ನೀವು ಪಡೀರಿ.
ಬೇಕಾದ್ದನ್ನು ಪಡಿತೀನಿ ಅಂದರೆ ಏನೇನೋ ಪಡೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೊಂದು ಅರ್ಥ ಇದೆ, ತಳ ಬುಡ ಇದೆ, ಅದನ್ನು ಅರ್ಥ ಮಾಡಿಕೊಳ್ಳಿ. ಒಳ್ಳೆಯದಕ್ಕೆ ಮಾಡಿ, ಕೆಟ್ಟದಕ್ಕೆ ಇವೆಲ್ಲ ಆಗದೇ ಇರೋದು. ಇಷ್ಟು ವಿಚಾರವನ್ನು ನಾನು ತಿಳಿಸ್ತಾ ಇದ್ದೀನಿ. ಹಾಗೆ ನಿಮ್ಮ ಏನಾದರೂ ಅನಿಸಿಕೆ, ವಿಚಾರಗಳು, ಅಭಿಪ್ರಾಯಗಳಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ಅಥವಾ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ನೇರವಾಗಿ ಬರೋರು ಭೇಟಿಯಾಗ್ಬೋದು. ಫೋನಿನ ಮುಖಾಂತರ ಮೊದಲೇ ಸಮಯವನ್ನು ಖಚಿತಪಡಿಸ್ಕೊಳ್ಳಿ. ನಾನು ನಿಮಗೆ ಲೊಕೇಶನ್ ಎಲ್ಲ ಕೊಟ್ಟು ಕಳಿಸ್ತೀನಿ. ಅಥವಾ ಈ ಬರಲಿಕ್ಕೆ ಸಾಧ್ಯವಾದರೆ ಫೋನಿನ ಮುಖಾಂತರ ಕರೆ ಮಾಡಿ ಸಮಾಲೋಚನೆ ಮಾಡ್ಬೋದಾಗಿದೆ. ನಾನು ನಿಮ್ಮ ಗಿರಿಧರ್ ಭಟ್. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.